Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಫ್ರೈಡೇ, ನಾನು ಟೆಂಪಲ್ಗೆ ಹೋಗೋಕೆ ರೆಡಿ ಆಗಿದ್ದೀನಿ. ನೋಡಿ ಹೆಂಗೆ ಕಾಣಿಸ್ತಿದ್ದೀನಿ, ರೆಡಿ ಆಗಿದ್ದೀನಿ. ಇವತ್ತು ಯಾವ ಯಾವ ಟೆಂಪಲ್ಗೆ ಹೋಗ್ತಾ ಇರೋದು, ಎಲ್ಲಿ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟು ತೋರಿಸ್ತಾ ಇರ್ತೀನಿ, ವೀಡಿಯೋ ಮಾಡ್ತೀನಿ ನೋಡಿ. ನಾನು ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಗೈಸ್ ನೋಡಿ, ಟೆಂಪಲ್ ಬಂದಿದ್ದೀವಿ. ಇದು ನಮ್ಮೂರಲ್ಲಿ ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿರೋದು ದೇವರು. ನೋಡಿ ಹೆಂಗಿದೆ ಅಂದರೆ ಮಸ್ತಾಗಿದೆ, ಸಖತ್ತಾಗಿದೆ ದೇವ್ರು ಮಾತ್ರ. ಎಷ್ಟು ದೊಡ್ಡದು ಗೊತ್ತಾ, ನಾವಿಲ್ಲಿ ಹತ್ರ ಹೋದರೆ ಇಷ್ಟೇ ಎಷ್ಟು ಕಾಣಿಸ್ತೀವಿ. ಇಲ್ಲಿ ಮುನೇಶ್ವರ ಸ್ವಾಮಿ ಇದೆ, ಇದು ಒಳಗಡೆ.
ಗೈಸ್, ನಾನು ಇದು ಪೂಜೆ ಎಲ್ಲ ಆಗಿ ಮಂಗಳಾರತಿ ಎಲ್ಲ ತೊಗೊಂಡು ಆಮೇಲೆ ವೀಡಿಯೋಸ್ ಮಾಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇವತ್ತು ಬಂದು ನಮ್ಮೂರಲ್ಲಿ ದುರ್ಗಾದೇವಿ ಪ್ರತಿಷ್ಠಾಪನೆ ಆಗಿ 48 ಡೇಸ್ ಆಗಿತ್ತು. ಅದಕ್ಕೆ ಇವತ್ತು ಸ್ವಲ್ಪ ಗ್ರ್ಯಾಂಡಾಗಿ ಪೂಜೆ ಮಾಡಿದ್ದಾರೆ. ನೋಡಿ ಇಲ್ಲಿ ದುರ್ಗಾದೇವಿ ಮತ್ತು ಮೇಲೆ ಮುನೇಶ್ವರ ಸ್ವಾಮಿ ಇದೆ, ಒಳಗಡೆನೂ ಅಷ್ಟೇ. ಇದು ಬಂದು ಮೆರವಣಿಗೆ ದೇವರು. ಇಲ್ಲಿ ಯಾವಾಗಾದರೂ ಬರಲಿ, ಜನ ಮಾತ್ರ ತುಂಬೋಗಿರ್ತಾರೆ ಗೈಸ್. ಇಲ್ಲಿ ದೇವರು ಮೈ ಮೇಲೆ ಬರುತ್ತೆ ಅವರಿಗೆ, ಪೂಜಾರಿಗೆ. ಏನು ಗೊತ್ತಾ, ನಮ್ದು ಏನೇ ಕಷ್ಟ ಇರಲಿ ನಾವು ಮನಸ್ಸಲ್ಲಿ ಅದನ್ನು ಇಟ್ಕೊಂಡು ದೇವ್ರ ಹತ್ರ ಬಂದು ಇಲ್ಲಿ ಬೇಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಕಷ್ಟನ ದೇವರೇ ಕೇಳ್ತಾರೆ. ಈ ಥರ ಕಷ್ಟದಲ್ಲಿ ಬಂದಿದ್ದೀರಾ ಬನ್ನಿ ಅಂತ ಹೇಳ್ತಾರೆ. ಅದು ಏನಿರುತ್ತೆ ನಮ್ಗೆ ಕರೆಕ್ಟ್, ಅದು ನಾವು ಮನಸ್ಸಲ್ಲಿ ಏನು ಅನ್ಕೊಂಡಿರ್ತೀವಲ್ಲ ಅದನ್ನ ಹೇಳ್ತಾರಲ್ವ, ಆವಾಗ ನಾವು ಹೋಗಿ ದೇವ್ರ ಮುಂದೆ ಕೂತ್ಕೋಬೇಕು. ಕೂತ್ಕೊಂಡಾಗ ಅದು ನಮ್ಮನ್ನೇ ಕರೆದಿದ್ರೆ ಕರೆಕ್ಟಾಗಿ ನಮಗೆ ಹೇಳ್ತಾರೆ. ಅಕಸ್ಮಾತ್ ಯಾರೋ ಇವಾಗ ಹೋಗಿರೋರು ಅರ್ಜೆಂಟಲ್ಲಿ ಬೇರೆಯವ್ರು ಕರೆದಾಗ ಅವರು ಹೋಗ್ಬಿಟ್ಟು ಕೂತ್ಕೊಬಿಟ್ರೆ, ಇಲ್ಲ ನೀವಲ್ಲ ಹೋಗಿ ಅಂತ ವಾಪಸ್ ಕಳಿಸ್ತಾರೆ. ಅದು ನಾವು ಏನು ಮನಸ್ಸಲ್ಲಿ ಅನ್ಕೊಂಡಿರ್ತೀವಲ್ಲ ನಮಗೆ ಮಾತ್ರನೇ ಅದು ಹೇಳೋದು. ಆಮೇಲೆ ನಮ್ಗೆ ಏನು ಪರಿಹಾರ ಮಾಡಬೇಕು ಏನು ಅಂತೆಲ್ಲ ಹೇಳ್ತಾರೆ ಅಲ್ಲಿ. ನೋಡಿ ಇಲ್ಲಿ ದುರ್ಗಾದೇವಿ ಹೆಂಗಿದೆ ಅಂತಂದರೆ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂದರೆ, ನಾವಲ್ಲೆಲ್ಲ ಹೋದರೆ ಇಷ್ಟೇ ಎಷ್ಟು ಕಾಣಿಸ್ತೀವಿ. ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. ನಂಗಂತೂ ನೋಡಿದ ತಕ್ಷಣ ಒಂಥರ ಖುಷಿ ಆಗೋಯ್ತು. ನಮ್ಮೂರಲ್ಲೂ ಈ ಥರ ಇದೆ ಅಲ್ವಾ ಫೇಮಸ್ ಪ್ಲೇಸ್ ಅಂತ ಖುಷಿ ಇದೆ. ಮತ್ತು ಇಲ್ಲಿ ದುರ್ಗಾದೇವಿ ನವರಾತ್ರಿಯಲ್ಲಿ ಎಷ್ಟು ಅವತಾರ ಎತ್ತಿರ್ತಾರಲ್ವ, ಅದನ್ನೆಲ್ಲ ದೇವ್ರ ಸುತ್ತೂ ಮಾಡಿದ್ದಾರೆ. ಒಂದೊಂದು ವಿಗ್ರಹನ ಒಂದೊಂದು ಯಾವ್ಯಾವ ಅವತಾರ ಎತ್ತಿದ್ದಾರೆ ಅದನ್ನೆಲ್ಲ ಒಂದೊಂದು ಮಾಡಿದ್ದಾರೆ. ನಾನು ನಿಧಾನಕ್ಕೆ ಅದನ್ನ ನೋಡ್ಸೋಣ ಅಂದ್ಕೊಂಡೆ. ಫುಲ್ಲು ಅಲ್ಲಿ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಇನ್ನು ಮಳೆ ಬಂದ್ಬಿಟ್ರೆ ನಾವು ಸುತ್ತಕ್ಕಾಗಲ್ಲ, ನಾವು ಇಷ್ಟು ರೌಂಡ್ ಹಾಕ್ಬೇಕಂತ ದೇವ್ರ ಸುತ್ತು ಅಂದ್ಕೊಂಡಿದ್ವಿ. ಅದಕ್ಕೆ ಸುಮ್ಮನೆ ಹಂಗೆ ಒಂದೊಂದು ಬೇಗ ಬೇಗ ಮಾಡಿಬಿಟ್ಟಿದ್ದೀನಿ. ಬೇಕಂದರೆ ಇನ್ನೊಂದು ಸತಿ ಯಾವಾಗಾದರೂ ಹೋದಾಗ ನೀಟಾಗಿ ಮಾಡ್ಕೊಂಡು ಬರ್ತೀನಿ ವೀಡಿಯೋಸ್ ಎಲ್ಲನೂ.
ಗೈಸ್, ಮಳೆ ಸ್ಟಾರ್ಟ್ ಆಗಿಬಿಡ್ತು. ನಾನು ಇಲ್ಲಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಮಳೆ ಬಂದ್ಬಿಟ್ಟಿತ್ತು. ಸಾಕು, ಇವಾಗ ಇಷ್ಟಕ್ಕೆ ಸ್ಟಾಪ್ ಮಾಡ್ತಾ ಇದ್ದೀನಿ.
ಗೈಸ್, ಪ್ರಸಾದ ಕೊಟ್ಟರು, ಮಳೆ ಬರ್ತಾಯಿತ್ತು, ಅದಕ್ಕೆ ಅಲ್ಲೇ ತಿನ್ಕೊಂಡು ಇದ್ಬಿಟ್ಟು ಮಳೆ ನಿಲ್ಲೋವರೆಗೂ ಅಲ್ಲೇ ಇದ್ಬಿಟ್ಟು ಆಮೇಲೆ ಹೋದ್ವಿ ಮನೆಗೆ. ಇದು ವೀಡಿಯೋಸ್ ಬಂದು ನೋಡಿ, ಪ್ರತಿಷ್ಠಾಪನೆ ಆಯ್ತಲ್ವ, ಪ್ರತಿಷ್ಠಾಪನೆ ಆಗಿದ್ದ ದಿನ ಮಾಡಿದ ವೀಡಿಯೋಸ್ ಎಲ್ಲ ಇದು. ಅವತ್ತಿಂದು ನನ್ನ ಫೋನಲ್ಲೆಲ್ಲ ಇನ್ನೂ ಹಂಗೆ ಇತ್ತು, ಅದಕ್ಕೆ ನಾನು ಅದನ್ನು ಹಾಕೋಣ ಈ ವಿಡಿಯೋ ಜೊತೆ ಅಂದ್ಬಿಟ್ಟು ಹಾಕಿದ್ದೀನಿ. ನೋಡಿ, ಯಾವತ್ತು ಏನೇನು ಪೂಜೆ ಮಾಡಿದ್ರು, ಹೆಂಗೆ ಮಾಡಿದ್ರು ಅಂತ ನಿಮಗೂ ಸ್ವಲ್ಪ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಅದು ವೀಡಿಯೋಸ್ ಹಾಕ್ತಾಯಿದ್ದೀನಿ ಇದರಲ್ಲಿ. ಅವತ್ತಂತೂ ಗೈಸ್ ತುಂಬ ಚೆನ್ನಾಗಿ ಮಾಡಿದರು, ಫುಲ್ಲು ಗ್ರ್ಯಾಂಡಾಗಿ ಮಾಡಿದರು. ನಮ್ಮೂರಲ್ಲಿ ಜಾತ್ರೆನೇ ಮಾಡಲ್ಲ ಇದೆಲ್ಲ. ಅವತ್ತಂತೂ ನಮ್ಮೂರಲ್ಲಿ ಜಾತ್ರೆ ಥರನೇ ಇತ್ತು, ನನಗೆ ತುಂಬ ಖುಷಿ ಆಯಿತು. 2 ದಿನ ನಡೀತು ಈ ಪೂಜೆ. ಕಳಶ ಎಲ್ಲ ಲೇಡೀಸ್ ಎಲ್ಲ ಕಳಶ ಎಲ್ಲ ಎತ್ತಿದ್ರು, ಮತ್ತು ದೇವ್ರ ಮೆರವಣಿಗೆ ಎಲ್ಲ ಇತ್ತು. ಸುತ್ತಮುತ್ತ ಇರೋ ಹಳ್ಳಿಯವರೆಲ್ಲ ಬಂದಿದ್ರು ಗೈಸ್ ಇಲ್ಲಿ. ಮತ್ತು ಬೆಳಗ್ಗೆ ಸ್ಟಾರ್ಟ್ ಆಗಿದ್ದು ಪ್ರಸಾದನ ರಾತ್ರಿವರೆಗೂ ಪ್ರಸಾದ ಇತ್ತು. ಎಷ್ಟೊತ್ತಲ್ಲಿ ಬಂದ್ರೂ ದೇವ್ರ ದರ್ಶನ ಆದಮೇಲೆ ಪ್ರಸಾದ ತಿನ್ಕೊಂಡೇ ಹೋಗಿದ್ದು ಎಲ್ಲರೂ. ಅಷ್ಟು ಚೆನ್ನಾಗಿ ಮಾಡಿದರು. ನನಗಂತೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಈ ಥರ ಎಲ್ಲ ಪೂಜೆ ಎಲ್ಲ ಮಾಡಿದ್ರೆ. ಅಂದರೆ ಒಂಥರ ಜಾತ್ರೆ ಥರನೇ ಇರುತ್ತೆ. ಏನು ಗೊತ್ತಾ, ವರ್ಷಕ್ಕೊಂದ್ಸತಿ ಊರಲ್ಲಿ ಜಾತ್ರೆ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನಾನು ಮದುವೆ ಆಗಿ 10 ವರ್ಷ ಆಯಿತು. 10 ವರ್ಷದಿಂದ ನಮ್ಮೂರಲ್ಲಿ ಒಂದು ದಿನನೂ ಜಾತ್ರೆ ಮಾಡಿಲ್ಲ. ಆದರೆ ಈ ದೇವಸ್ಥಾನದಲ್ಲಿ ಮಾತ್ರ ವರ್ಷ ವರ್ಷನೂ ವಾರ್ಷಿಕೋತ್ಸವ ಅಂತ ಮಾಡ್ತಾರೆ. ಅವಾಗ ಒಟ್ಟಿನಲ್ಲಿ ಜಾತ್ರೆ ಥರನೇ ಇರುತ್ತೆ. ಊಟಗಳೆಲ್ಲ ಹಾಕ್ತಾರೆ ಬೆಳಗಿಂದ ಸಾಯಂಕಾಲನೂ ಪರ್ವು ಥರ. ಎಲ್ಲರೂ ಯಾವ ಊರವರೇ ಆಗಿರಲಿ, ಯಾವ ಕಡೆಯವರೇ ಆಗಿರಲಿ ಬಂದು ದೇವ್ರ ದರ್ಶನ ಮಾಡಿಕೊಂಡು ತಿನ್ಕೊಂಡು ಹೋಗ್ಬೋದು. ಮತ್ತು ಇಲ್ಲಿ ಏನೇ ಆಗಲಿ ಸತ್ಯ ನಡೆಯುತ್ತೆ ಗೈಸ್. ಏನಂದರೆ ಇಲ್ಲಿ ಏನೇ ನಾವು ಬಂದು ಕೇಳ್ಕೊಳ್ತೀವಲ್ಲ ಅದೆಲ್ಲ ಸತ್ಯನೇ ಇರುತ್ತೆ. ಯಾಕಂದರೆ ನನ್ನ ಎಕ್ಸ್ಪೀರಿಯೆನ್ಸು, ನನಗೆ 2 ವರ್ಷ ಮಕ್ಕಳಿರ್ಲಿಲ್ವಲ್ಲ, ಅವಾಗ ಬಂದು ನಾನು ಇಲ್ಲಿ ದೇವ್ರ ಹತ್ರ ಕೇಳಿದ್ದೆ, ನನಗೆ ಈ ಥರ ಮಕ್ಕಳಿಲ್ಲ, ಎಲ್ಲರೂ ಬೈಕೋತಾರೆ, ಅದು ಇದು ಆಡ್ಕೋತಾರೆ ಅಂತ ಹೇಳಿದಾಗ, ನೀನೇನು ಭಯ ಪಡಬೇಡ, ನಿನಗೆ ಇಷ್ಟರಲ್ಲೇ ಒಂದು ಈ ವರ್ಷದೊಳಗಡೆನೆ ಮಗು ಆಗೇ ಆಗುತ್ತೆ ಅಂತ ಹೇಳಿ ದೇವರು ನನಗೆ ಹೇಳಿದರು. ಅದು ಆ ಥರ ಹೇಳಿ ನನಗೆ ಒಂದು 6 ಮಂತ್ಸ್ಗೆನೇ ನನಗೆ ನಾನು ಪ್ರೆಗ್ನೆಂಟ್ ಆದೆ, ನನಗೆ ಪಾಪು ಆಯಿತು. ನಾನು ನಿಜ ಎಷ್ಟು ನಂಬಿದ್ದೀನಿ ಅಂದರೆ ದೇವ್ರನ್ನ, ಇಲ್ಲಿ ಬಂದು ನಾನು ಕೇಳಿ ಹೋದ್ಮೇಲೆ ನನಗಾಗಿದ್ದು. ಅದಕ್ಕೆ ನಾನು ಈ ದೇವ್ರದ್ದು ಪ್ರಸಾದನೇ ನನಗೆ ನನ್ನ ಮಗಳು ಅಂತಲೇ ನಾನು ಖುಷಿ ಪಡ್ತೀನಿ. ಏನು ಗೊತ್ತಾ, ನಾವು ಏನೇ ಬೇಡ್ಕೊಂಡ್ರು ದೇವ್ರು ಆಗುತ್ತೆ ಆಗಲ್ಲ ಅಂತ ಕರೆಕ್ಟಾಗಿ ಹೇಳ್ಬಿಡ್ತಾರೆ ನಮಗೆ. ಆದ್ದರಿಂದ ನಾನು ನಂಬಿದ್ದೀನಿ ಅಷ್ಟೇ. ನಿಮಗೂ ಯಾರಿಗಾದ್ರೂ ಏನೇ ಕಷ್ಟ ಇರಲಿ ಬಂದು ದೇವ್ರ ಹತ್ರ ಕೇಳ್ಕೊಳ್ಳಿ, ನಿಮಗೂ ಪರಿಹಾರ ಆಗೇ ಆಗತ್ತೆ. ಒಂದಲ್ಲ ಒಂದಿನ ಪರಿಹಾರ ಆಗತ್ತೆ. ಆಗುತ್ತೋ ಇಲ್ವೋ ಅಂತ ಡೈರೆಕ್ಟಾಗಿ ದೇವರೇ ಹೇಳ್ಬಿಡ್ತಾರೆ ನಮಗೆ. ದೇವರು ಪೂಜಾರಪ್ಪಗೆ ಮೈ ಮೇಲೆ ಬರುತ್ತಲ್ವ, ಆವಾಗಲೇ ಹೇಳ್ಬಿಡ್ತಾರೆ ನಮಗೆ ಏನಾಗುತ್ತೆ ಏನಾಗಲ್ಲ ಅಂತೆಲ್ಲಾನು. ಇಲ್ಲಿ ಬಂದು ಒಟ್ಟಿನಲ್ಲಿ ಇಲ್ಲಿ ಬಂದವ್ರಿಗೆಲ್ಲಾನು ಅವ್ರ ಕಷ್ಟ ಪರಿಹಾರ ಆಗಿದೆ ಗೈಸ್. ತುಂಬ ಸತ್ಯ ಇದೆ ನಮ್ಮೂರಲ್ಲಿ ದೇವರು. ಇದು ಬಂದು ಮಾದಪ್ಪನಹಳ್ಳಿಯಲ್ಲಿರೋದು. ಬೇಕಾದ್ರೆ ಬಂದು ಒಂದ್ಸತಿ ಬಂದು ನೋಡಿಕೊಂಡು ನೀವು ನಂಬಿಕೆ ಇಟ್ಟು ಬನ್ನಿ, ನಿಮಗೂ ಎಲ್ಲರಿಗೂ ಒಳ್ಳೇದಾಗಲಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಳ್ಳೇದಾಗತ್ತೆ. ಪ್ರತಿಯೊಬ್ಬರೂ ದೇವ್ರನ್ನ ನಂಬಿದ್ದಾರೆ. ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇದ್ದದೆ ಇಲ್ಲೇ ಬರೋದು. ಯಾಕಂದರೆ ಈ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ಯಾವಾಗಾದರೂ ಬರಲಿ, ಇಲ್ಲಿ ಪೂಜೆ ನಡೀತಾನೆ ಇರುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಪೂಜೆ ಎಲ್ಲನೂ. ನೀವು ಏನೇ ಕಷ್ಟ ಇದ್ದರೂ ಇಲ್ಲಿ ಬಂದು ದೇವ್ರ ಹತ್ರ ನೀವು ಹೇಳ್ಕೊಬೋದು, ಪರಿಹಾರ ಆಗೇ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ. ನೀವು ನಂಬಿಕೆ ಇಟ್ಟು ಬನ್ನಿ ಗೈಸ್.
ನೋಡಿ ಗೈಸ್, ಔಟ್ಸೈಡ್ ಹೋಗೋಣ ಅಂದಿದ ತಕ್ಷಣ ಎಷ್ಟು ಖುಷಿಯಾಗೋಯ್ತು. ಆಟ ಸಾಮಾನು ನೋಡಿ ಅಲ್ಲೇ ಬಿಟ್ಬಿಟ್ಲು. ನನಗೆ ವೇಲ್ ತಂದು ಕೊಟ್ಟಿದ್ದಾಳೆ, ಹೋಗೋಣ ಅಂತ. ಗೈಸ್, ಟೈಮು 7:30 ಆಗಿದೆ. ಮನೇಲಿ ಬೆಳಗಿಂದ ಕೂತು ಕೂತು ಬೋರ್ ಆಯಿತು. ಪೂಜೆ ಎಲ್ಲ ಮಾಡಿದೆ, ಎಲ್ಲ ಕೆಲಸ ಮಾಡಿದ್ರು ಏನೋ ಒಂಥರ ಬೋರ್ ಅನಿಸ್ತಿದೆ. ಮೈಂಡು ಫ್ರೀನೇ ಇಲ್ಲ, ಯಾಕೋ ಗೊತ್ತಿಲ್ಲ ಈ ನಡುವೆ ಎಲ್ಲ. ಅದರಿಂದ ಒಂದು ಸ್ವಲ್ಪ ಔಟ್ಸೈಡ್ ಹೋಗಿ ಬರೋಣ ಅಂತ. ನಮ್ಮ ಹಸ್ಬೆಂಡ್ ಬೇರೆ ಲೇಟ್ ಆಗುತ್ತೆ ಬರೋಕ್ಕೆ, ಒಂದು 10 ಗಂಟೆ ಆಗ್ಬೋದು ಅಂತ ಹೇಳಿದ್ರು. ಅದಕ್ಕೆ ಸರಿ ಅಷ್ಟರಲ್ಲಿ ಓಡಾಡ್ಕೊಂಬರೋಣ ಅಂತ ರೆಡಿಯಾಗಿದ್ದೀನಿ. ನಾನು, ಪ್ರಿಯಾಂಕಾ, ನನ್ನ ಮಗಳು 3 ಜನನೂ ರೆಡಿಯಾಗಿದ್ದೀವಿ. ಇವಾಗ ಹೋಗ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ ಅಂತೆಲ್ಲ ವ್ಲಾಗ್ ಮಾಡ್ತೀನಿ, ನೋಡ್ತಾ ಇರಿ.
ಮಳೆ ಬಂದು ನಿಂತಿತ್ತಲ್ವ ಗೈಸ್, ಕೂಲಾಗಿತ್ತು ವೆದರು. ಇನ್ನು ಚಳಿ ಆಗುತ್ತೆ ಅಂದ್ಬಿಟ್ಟು ಜಾಕೆಟ್ ಹಾಕ್ಕೊಂಡೆ ನಾನು. ನಾನು ಹೋಮ್ ಕಲೆಕ್ಷನ್ಸ್ಗೆ ಹೋದೆ. ಅಲ್ಲಿ ವಾಚ್ ಕಲೆಕ್ಷನ್ಸ್ ಬಂದಿದೆ ಅಂತ ಹೇಳಿದ್ರು ನಮ್ಮ ಹಸ್ಬೆಂಡು. ಅದಕ್ಕೆ ಸರಿ ತಗೊಳ್ಳೋಣ ಅಂತ ಹೋಗಿದ್ದು. ಹೋದರೆ ಅಲ್ಲಿ ವಾಚೇ ಇರಲಿಲ್ಲ. ಕಲೆಕ್ಷನ್ಸ್ ಏನೋ ಇದ್ದಾವೆ, ಆದರೆ ಅಷ್ಟು ಚೆನ್ನಾಗಿರಲಿಲ್ಲ, ಯಾವುದೂ ತಗೊಂಡಿಲ್ಲ. ಈ ಚಡ್ಡಿ ನೋಡಿ ಗೈಸ್, ಎಷ್ಟು ಕ್ಯೂಟಾಗಿದೆ, ಇಷ್ಟೇ ಎಷ್ಟು ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಎತ್ಕೊಂಡು ನೋಡ್ತಾ ಇದ್ದೀನಿ. ನನಗೆ ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಬಟ್ಟೆ ಆದರೆ ತುಂಬ ಇಷ್ಟ. ನನಗಿನ್ನೂ ಒಂದು ಹೆಣ್ಮಗು ಇದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಯಾಕಂದರೆ ಪುಟ್ ಪುಟ್ ಬಟ್ಟೆ ಎಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಗಂಡು ಮಕ್ಳಿಗೆ ನಿಜ ಅಷ್ಟು ಕಲೆಕ್ಷನ್ಸೇ ಇರಲ್ಲ, ಹೆಣ್ಮಕ್ಳಿಗೆ ಎಷ್ಟು ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇರುತ್ತೆ ಗೊತ್ತಾ. ನನ್ನ ತಂಗಿ ಪಾಪಗೆ ಅವನಿಗಂತೂ ತಗೊಂಡ್ರೆ ಒಂದೇ ಥರ ಬಟ್ಟೆಗಳೇ ತಗೋಬೇಕಷ್ಟೇ. ಹೆಣ್ಮಕ್ಳಿಗಂತೂ ಸಖತ್ತಾಗಿರೋದು ಕಲೆಕ್ಷನ್ಸು. ನನ್ನ ಮಗಳು ನೋಡಿ ಎತ್ಕೊಂಡು ನೋಡ್ತಾಳೆ, ಬೇಕಾ ಅಂತಂದರೆ ಬೇಡ ಅಂತ ಸುಮ್ಮನೆ ನೋಡ್ತಾಳೆ. ಇದು ನೋಡಿ, ಈ ಥರ ಅಲ್ಲಿ ಹುಡುಗಿ ನಿಂತಿದ್ರೆ ನಾನು ನಿಂತ್ಕೊತೀನಿ, ಇವಳೇನೋ ಫೋಸ್ ಕೊಡೋದು ಅನ್ನೋ ಥರ ಇವಳು ಫೋಸ್ ಕೊಡ್ತಾ ಇದ್ಲು. ಅದಕ್ಕೆ ಅದನ್ನು ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ವೀಡಿಯೋ ಮಾಡ್ತೀಯ ಅಂತ ತಲೆ ಹೊಡ್ಕೊತಾಳೆ ಇವಳು. ಇನ್ನೇನು ಮಾಡೋದು ಗೈಸ್, ನಾವು ಈ ವೀಡಿಯೋಸು ವ್ಲಾಗರ್ಸೇ ಹಂಗೆ ಅಲ್ವಾ, ಏನಾದರೂ ಒಂದು ವೀಡಿಯೋ ಮಾಡ್ಕೊತಾನೆ ಇರಬೇಕು. ಆದರೆ ನನ್ನ ಜೊತೆ ಅವರು ಎನಿ ಟೈಮ್ ಯಾವುದಂದರೆ ಅದು ವೀಡಿಯೋ ಮಾಡ್ತಾನೆ ಇರ್ತೀಯಾ ಅಂತಾರೆ. ಸರಿ, ಅಲ್ಲಿ ತೊಗೊಂಡ್ವಿ ಬಟ್ಟೆ. ನನ್ನ ಮಗಳಿಗೆ ಒಂದು ಟಾಪ್ ತೊಗೊಂಡೆ ಅಷ್ಟೇ. ಮೇಲೆಗಡೆ ಥರ್ಡ್ ಫ್ಲೋರ್ಗೆ ಹೋದೆ, ಅಲ್ಲಿ ನಮಗೆ ಬಟ್ಟೆ ಸಿಗುತ್ತೆ ಅಂತ. ಅಲ್ಲಿ ಹೋಗಿದ್ದು ನಾನು ವೀಡಿಯೋಸ್ ಮಾಡ್ಕೊಂಡಿಲ್ಲ, ಆದರೆ ಅಲ್ಲಿ ತೊಗೊಂಡೆ ಬಟ್ಟೆ. ನೋಡಿ, ಶಾಪಿಂಗ್ ಎಲ್ಲ ಮುಗೀತು. ಅಲ್ಲಿ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಬರ್ತಿದ್ವಿ. ಮತ್ತು ಹಸ್ಬೆಂಡಿಗೆ ಫೋನ್ ಮಾಡಿದೆ, ಅವ್ರು ಹೆಂಗೂ ಬಂದಿದ್ದೀರಲ್ಲ ಇರ್ರಿ, ನಾನು ಬರ್ತೀನಿ, ಏನಾದರೂ ಔಟ್ಸೈಡೇ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು 9 ಗಂಟೆ ಆಗ್ಬಿಟ್ಟಿತ್ತು. ತಿನ್ಕೊಂಡು ಹೋಗೋಣ ಅಂತ ಅಂದಿದ್ದಕ್ಕೆ ಅಲ್ಲೇ ಒಂದು ಹೋಟ್ಲು, ಪಂಚರತ್ನ ಅಂತ ಹೋಟ್ಲಿದೆ ಸಿಂಗನಹಳ್ಳಿಯಲ್ಲಿ.
ಅಲ್ಲೋಗಿದ್ವಿ. ಇಲ್ಲಿ ದೋಸೆ ಸ್ಪೆಷಲ್ ಚೆನ್ನಾಗಿರುತ್ತೆ, ಮೈಸೂರು ಮಸಾಲೆ ದೋಸೆ ಅವೆಲ್ಲ ಚೆನ್ನಾಗಿರುತ್ತೆ ಗೈಸ್ ಟೇಸ್ಟು. ಮತ್ತು ನನಗೆ ಇಲ್ಲಿ ಬಟರ್ ರೋಟಿ ಕರಿ ಇಷ್ಟ ಆಗುತ್ತೆ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಬಂದಿದ ತಕ್ಷಣ ಬರೀ ಅದನ್ನೇ ತಿನ್ನೋದು, ಬೇರೆ ಏನೂ ಆರ್ಡ್ರ್ ಮಾಡಲ್ಲ ನಾನು. ಬಟರ್ ರೋಟಿ ಕರಿ ನನಗಿಷ್ಟ ಇಲ್ಲಿ ಮಾಡೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲನೂ ಅಷ್ಟೇ ಟೇಸ್ಟ್ ಚೆನ್ನಾಗಿದೆ ಇಲ್ಲಿ. ನನಗೆಲ್ಲ ಇಷ್ಟ ಆಯಿತು ಐಟಮ್ಸು. ನಾವು ಒಬ್ಬೊಬ್ರು ಒಂದೊಂದು ತೊಗೊಂಡ್ರು ಆದರೂ ಎಲ್ಲರೂ ಸ್ವಲ್ಪ ಸ್ವಲ್ಪ ಅದು ಇದು ಎಲ್ಲ ಶೇರ್ ಮಾಡ್ಕೊಂಡು ತಿಂತಾ ಇರ್ತೀವಿ. ಎಲ್ಲನೂ ಅಷ್ಟೇ, ಎಲ್ಲ ಐಟಮ್ಸು ಅಷ್ಟೇ ಚೆನ್ನಾಗಿತ್ತು ನನಗೆ. ತಿನ್ಕೊಂಡು ಆಮೇಲೆ ನೈಟು ಮನೆಗೆ ಹೋದ್ವಿ. ಮನೆಗೆ ಹೋಗೋ ಟೈಮ್ಗೆ ಏನಿಲ್ಲ ಅಂದರೂ ಒಂದು 9:30 ಆಗಿತ್ತು. ನಮ್ಮೂರಲ್ಲಿ ಹೆಂಗಿದೆ ಅಂದರೆ ಫುಲ್ಲು ಕತ್ಲು ಗಾಯ್ಸ್. ಹೆಂಗೆ ಅಂದರೆ ರಾತ್ರಿಯಲ್ಲಿ ಓಡಾಡೋಕೆ, ಒಬ್ಬೊಬ್ಬರೇ ಓಡಾಡೋಕ್ಕಂತೂ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಅಲ್ಲಿ ಅಷ್ಟು ಕತ್ಲಿರುತ್ತೆ. ನನಗೆ ಎಷ್ಟು ಜನ ಕೇಳ್ತಾರೆ ಗೊತ್ತಾ, ನಿಮ್ಮೂರು ಕಾಡಿದ್ದಂಗಿದೆ, ಹೆಂಗೆ ಹೋಗ್ತೀಯ, ನಿನಗೇನು ಭಯ ಆಗಲ್ವಾ ಅಂತ. ಈ ಭಯ ಏನಿಲ್ಲ, ದೆವ್ವ ಅಂತೂ ಏನೂ ಇಲ್ಲ ನಮ್ಮೂರಲ್ಲಿ. ಹೇಳ್ತೀನಿ, ನಾನು 10 ಗಂಟೆ ರಾತ್ರಿಯಲ್ಲೂ ಒಬ್ಬಳೇ ಓಡಾಡಿದ್ದೀನಿ ಇಲ್ಲಿ ಮೇಕಪ್ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ. ದೆವ್ವಗಳಂತೂ ಇಲ್ಲ, ಈ ಕಳ್ಳರು ಯಾರಾದರೂ ಬೇರೆಯವ್ರು ಇರ್ಬೋದು ಅಷ್ಟೇ, ಜನರದು ಕಾಟ ಅಷ್ಟೇ ಬಿಟ್ಟರೆ ದೆವ್ವಗಳ ಕಾಟ ಏನೂ ಇಲ್ಲ. ಇಲ್ಲೇನು ಭಯ ಆಗಲ್ಲ. ನಾನು ನಮ್ಮ ಹಸ್ಬೆಂಡು ಇಬ್ಬರು ಮಾತಾಡ್ಕೊಂಡೇ ಹೋಗ್ತಾ ಇದ್ವಿ. ಇಷ್ಟೊತ್ತಲ್ಲಿ ನಮ್ಮೂರಲ್ಲಿ ಹೆಂಗೆ ಅಂದರೆ ಒಂದು 8-9 ಗಂಟೆ ಆಗಿದ ತಕ್ಷಣ ಊರೆಲ್ಲ ಮಲ್ಕೊಂಬಿಡುತ್ತೆ, ಯಾರೂ ಆಚೆ ಓಡಾಡೋದೇ ಇಲ್ಲ ಇಲ್ಲಿ. ದೇವನಹಳ್ಳಿಯಲ್ಲಿ ಹಂಗಲ್ಲ, 11 ಗಂಟೆ ಆದರೂ ಜನ ಓಡಾಡ್ತಾ ಇರ್ತಾರೆ. ಇಲ್ಲಿ ಹಂಗಿಲ್ಲ ನೋಡಿ, ಎಷ್ಟು ಸೈಲೆಂಟಾಗಿದೆ. ಅಂಗಡಿಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿರುತ್ತೆ 9:30 9 ಗಂಟೆಗೆಲ್ಲ.
ಗೈಸ್ ನೋಡಿ, 10 o'clock ಆಯಿತು. ಫೈನಲಿ ಬಂದ್ವಿ ಮನೆಗೆ. ಡ್ರೆಸ್ ಚೇಂಜ್ ಮಾಡ್ಕೊ. ಯಾಕೆ ಹಂಗೆ ನೋಡ್ತೀಯಾ ಹಳ್ಳಿ? ಗೈಸ್, ಫೈನಲಿ ಬಂದ್ವಿ ಮನೆಗೆ. 10 o'clock ಆಗಿದೆ. ಏನೇನು ತೊಗೊಂಬಂದಿದ್ದೀವಿ ಅಂತ ಇವಾಗಲೇ ತೋರಿಸ್ಬಿಡ್ತೀನಿ. ನೋಡಿ, ಒಂದು ಟೀ ಶರ್ಟ್ ತೊಗೊಂಡೆ ನನಗೆ. ಲೂಸ್ ಲೂಸ್ ನನ್ನ ಟೀ ಶರ್ಟ್ ಜಾಸ್ತಿ ಎಲ್ಲ ಸ್ವಲ್ಪ ಲೂಸಾಗಿರೋದೇ ಯೂಸ್ ಮಾಡೋದು. ಇದೊಂದು ಟೀ ಶರ್ಟು, ಇದೊಂದು ಟೀ ಶರ್ಟ್, ಎರಡು. ಈ ಕಲರ್ಸ್, ಎರಡು ಕಲರ್ಸು ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ಇದೆರಡು ತೊಗೊಂಡೆ ಕಲರ್ಸು. ಮತ್ತು ಇದೊಂದು ಜೀನ್ಸ್ ಟಾಪ್ ತೊಗೊಂಡೆ, ಚೆನ್ನಾಗಿ ಕಾಣಿಸ್ತು ಪ್ರಿಟಿಯಾಗಿ, ಅದಕ್ಕೆ ತೊಗೊಂಡೆ. ಕಲರು ಅಷ್ಟೇ ಇಷ್ಟ ಆಯಿತು. ಬೇಜಾನ್ ಕಲರ್ಸ್ ಇದೆ, ಸೇಮ್ ಕಲರ್ಸು ಆದರೂ ತೊಗೊಂಡೆ ಇದು. ಇದು ಒಂದು ತೊಗೊಂಡೆ ನನ್ನ ಮಗಳಿಗೆ. ಇದು ಅವಳಿಗೆ ಏನೂ ಜಾಸ್ತಿ ತೊಗೊಂಡಿಲ್ಲ, ಇದು ಒಂದೇ ತೊಗೊಂಡಿದ್ದು. ಯಾಕಂದರೆ ಅವಳ ಹತ್ರ ಜಾಸ್ತಿ ಮೊನ್ನೆ ಜಾಸ್ತಿ ತೊಗೊಂಬಂದ್ಬಿಟ್ಟಿದ್ದೀನಿ ಅವಳಿಗೆ.
ತುಂಬ ಇದ್ದಾವೆ ಕಲೆಕ್ಷನ್ಸ್ ಅವಳ ಹತ್ರ. ಅದು ಬಟ್ಟೆ ಇಡೋಕ್ಕೆ ಜಾಗ ಇಲ್ಲ ಮೇನ್, ಅದಕ್ಕೆ ಜಸ್ಟ್ ಇದೊಂದೇ ಒಂದು ಅವಳಿಗೆ ಇಷ್ಟ ಆಯಿತು ಫ್ರಿಲ್ಲಿಂಗ್ ಇರೋದಕ್ಕೆ, ಇದೊಂದೇ ಒಂದು ಎತ್ಕೊಂಡ್ಲು ಅಷ್ಟೇ. ನಾವು ಬಟ್ಟೆ ತರೋಕ್ಕೆ ಅಂತ ಹೋಗಿಲ್ಲ, ಸುಮ್ಮನೆ ಓಡಾಡ್ಕೊಂಡು ಬರೋಣ. ಅಲ್ಲಿ ವಾಚ್ ಎಲ್ಲ ಬಂದಿದೆ, ಕಲೆಕ್ಷನ್ಸು ಚೆನ್ನಾಗಿದೆ ಅಂದರು ನಮ್ಮ ಹಸ್ಬೆಂಡು. ನನಗೆ ವಾಚ್ ಬೇಕಾಗಿತ್ತು, ಸರಿ ತೊಗೊಳ್ಳೋಣ ಅಂತ ಹೋಗಿದ್ದು. ಆದರೆ ವಾಚ್ ಯಾವುದು ಇಷ್ಟ ಆಗಲಿಲ್ಲ, ಇವೆಲ್ಲ ತೊಗೊಂಡ್ವಿ. ಮತ್ತು ಇದೊಂದು ನಮ್ಮ ಪ್ರಿಯಾಂಕ ತೊಗೊಂಡಿದ್ದಾಳೆ, ಇದು ಅವಳು ಇಷ್ಟ ಆಯಿತು. ಅವಳು ಇದೊಂದೇ ತೊಗೊಂಡಿದ್ದೀನಿ, ಏನೂ ತೊಗೊಂಡಿಲ್ಲ. ಹೌದು, ಇನ್ನೊಂದು ಡ್ರೆಸ್ ಇದೆ ಕರೆಕ್ಟ್ ಹೋಲ್ಟ್. ಇದು ಕುರ್ತಿ ಸೆಟ್ಟು, ಇದು ಎಸ್ ಸೈಜು ಪ್ರಿಯಾಂಕದು, ಟಾಪು ವಿತ್ ಟೂರ್ ಚೆನ್ನಾಗಿದೆ ಇದು. ಇದು ಒಂದು ತೊಗೊಂಡ್ವಿ ಅಷ್ಟೆ. ಇಷ್ಟೇ ಶಾಪಿಂಗ್ ಇವತ್ತು. ನಾವು ಹೋಗಿದ್ದ ಏನಕ್ಕೋ ಅಲ್ಲಾಗಿದ್ದೇನೋ ಅಷ್ಟೇ. ಮತ್ತು ಹಂಗೆ ಹೊರಗಡೆನೆ ಮನೇಲೇ ಊಟ ಅಡುಗೆ ಎಲ್ಲ ಮಾಡಿ ಇಕ್ಕಿದ್ದೆ, ಅದಕ್ಕೆ ನಾವು ಹೋಗಿದ್ದು. ಅಡುಗೆ ಎಲ್ಲ ಆಗಿತ್ತಲ್ವ, ಸುಮ್ಮನೆ ಕೂತ್ಕೊಂಡು ಏನು ಮಾಡೋದು ಅಂತ ಹೋಗಿದ್ದು. ಅಲ್ಲೇ ಹೊರಗಡೆನೆ ತಿನ್ಕೊಂಡು ಬಂದುಬಿಟ್ವಿ ಹಂಗೆ. ಸರಿ ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, bye.